Sanjevani.
ನನಗೆ ಬೇಲ್ ಕ್ಯಾನ್ಸಲೇಷನ್ ಆಗಿದ್ದರಿಂದ ಸಹಜವಾಗಿ ಕ್ಷೇತ್ರದ ಜನರಿಗೆ ಅನ್ಯಾಯ ಬರೋದು, ಜೊತೆಗೆ ಸಾಮಾನ್ಯ ವರ್ಗದ ಜನರಿಗೆ ಅನ್ಯಾಯ ಬರೋದು, ಸಾರ್ವಜನಿಕರಿಗೆ ಯಾವುದೋ ಕೆಲಸಗಳಿದ್ದರೂ ಕೂಡ ಆಮ್ಯಾಗ ರಸ್ತೆಗಳಾಗಲಿ, ಯಾಕಂದ್ರೆ ಈಗ ಮಳೆ ಸ್ಟಾರ್ಟ್ ಆಗೈತಿ, ಸಾಕಷ್ಟು ಕಡೆ ಫ್ಲಡ್ಡಿಂಗ್ ಆಗ್ತಿರ್ತಾವೆ, ಮನೆಗಳು ಹಾನಾಗಿರ್ತಾವೆ, ಹಾನಿ ಆಗ್ತಿರ್ತಾವೆ. ಇಂಥದ್ದು ಟೈಮಲ್ಲಿ ಎಲ್ಲರೂ ಜವಾಬ್ದಾರಿ ವಹಿಸಿ ಯಾರು ತಮ್ಮ ತಮ್ಮ ಜ ಸಾಕಷ್ಟು ಅನುದಾನ ಅಂತೂ ಸಾಕಷ್ಟು ನಮಗೆ ಈ ಸಲ ತಂದು ಕೊಟ್ಟೇನೆ ಅನುದಾನ, ಎಲ್ಲ ರಸ್ತೆಗಳಾಗಲಿ ಎಲ್ಲ ಕೆಲಸಗಳು ನಡೆದಾವೆಲ್ಲ. ಬಟ್ ಯಾವ ಕೆಲಸಕ್ಕೆ ತೊಂದರೆ ಆಗದಂಗೆ ಎಲ್ಲ ಅಧಿಕಾರಿಗಳು ಜವಾಬ್ದಾರಿ ನಿಗಾ ವಹಿಸ್ರಿ ಅಂತೇಳಿ ಅದಕ್ಕೆ ಒಂದು ಮೀಟಿಂಗ್ ಕರೆದು ಎಲ್ಲ ಅಧಿಕಾರಿಗಳು ಹೇಳಿದ್ರು.
ಕ್ಷೇತ್ರದ ಜನರು ಕೂಡ ಎಲ್ಲೋ ಒಂದ್ ಕಡೆ ಆತಂಕದಲ್ಲಿದ್ದಾರೆ.
ಏನು ಆತಂಕ ಪಡೋದು ನೋಡ್ರಿ, ಕೋರ್ಟ್ ಐತಿ, ನ್ಯಾಯಾಲಯದ ಮ್ಯಾಗ ನಮಗೆ ಗೌರವ ಐತಿ, ನ್ಯಾಯಾಲಯ ಕೊಟ್ಟಂಥ ತೀರ್ಪಿಗೆ ಯಾವತ್ತೂ ನಾವು ಬದ್ಧಾಗಬೇಕಾಗತ್ತೆ. ಯಾಕಂದ್ರೆ ಕ್ಷೇತ್ರದ ಜನರಿಗಂತೂ ಯಾವುದೂ ತೊಂದರೆ ಇಲ್ಲ. ಯಾಕಂದ್ರೆ ನನ್ನ ನನ್ನ ಮಿಸ್ಸಸ್ ಆಗಲಿ, ಜೊತೆಗೆ ನನ್ನ ಮಗಳಾಗಲಿ, ಅವ್ರು ಸಾಕಷ್ಟು ಜನರನ್ನ ಏನೋ ಕೆಲಸಗಳಿದ್ರು ಕೂಡ ಸ್ಪಂದಿಸಿ ನಮ್ಮ ಪಿ ಎಗಳಾಗಲಿ, ನಮ್ಮೆಲ್ಲ ಅಧ್ಯಕ್ಷಗಳದಾರ, ನಮ್ಮ ಪಾರ್ಟಿ ಅಧ್ಯಕ್ಷಗಳದಾರ, ಅವ್ರು ಕೂಡ ಸಾಕಷ್ಟು ಇದರಿಂದ ಸ್ಪಂದಿಸುವಂಥ ಕೆಲಸ ಅವರೆಲ್ಲ ಮಾಡ್ಯಾರ.
ಇವತ್ತಲ್ಲ ನಾಳೆ ಗೆದ್ದಾದ್ಮೇಲೆ ಇವತ್ತಲ್ಲ ನಾಳೆ ಬರ್ತಾರು ಅನ್ನುವಂಥದ್ದು ಹೋಪ್ ಬಹಳಷ್ಟು ಜನರಿಗೆ, ಕ್ಷೇತ್ರದ ಜನರಿಗೆ ಇತ್ತು ಸರ್.
ನೋಡಿರಿ, ನಾ ಅಂತೂ ಜೀವನದಲ್ಲಿ ನನ್ನ ಸಣ್ಣವ ಇದ್ದಾಗಿಂದ ತಾವು ಎಲ್ಲರೂ ನೋಡಿರಿ. ನಾ ಈಗಾಗಲೇ ಇಲೆಕ್ಟಾಗಿ ಇಪ್ಪತ್ತಾರು ವರ್ಷ ಆತು. ಇಪ್ಪತ್ತಾರು ವರ್ಷ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡೀನಿ, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷನಾಗಿ ಕೆಲಸ ಮಾಡೀನಿ, ಈ ಸಲ ಮೂರು ಬಾರಿ ಎಮ್ ಎಲ್ ಎ ಕೆಲಸ ಮಾಡೀನಿ. ಯಾವತ್ತು ನಾ ಜನರಿಗೆ ಅನ್ಯಾಯ ಆಗುವಂಥ ಕೆಲಸ ಅಂತೂ ನನ್ನ ಲೈಫಲ್ಲಿ ಮಾಡಿಲ್ಲ. ಯಾವತ್ತು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತ ಬಂದ, ಸ್ಟೂಡೆಂಟ್ ಲೈಫಿಂದ ನಾ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತ ಬಂದವ, ರಸ್ತೆಗಿಳಿದು ಹೋರಾಟ ಮಾಡಿ ಅನ್ಯಾಯ ಅನ್ಯಾಯದ ವಿರುದ್ಧ. ಬಟ್ ಇವೆಲ್ಲ ಈ ವ್ಯವಸ್ಥೆ ಇದ್ದಂಥ ಟೈಮಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ. ರಾಜಕಾರಣ ವ್ಯವಸ್ಥೆಯಲ್ಲಿ ಬಂದಿದ್ದನ್ನು ಫೇಸ್ ಮಾಡೋಣ ಅಷ್ಟೇ.
ನಿಮ್ಗೆಲ್ಲ ಅನ್ನಿಸ್ತಾ ಇಲ್ವಾ ನಿಮ್ಮ ವಿರುದ್ಧ ಅದೊಂದು ಪಿತೂರಿ ಪಿತೂರಿ ಆದಂತ ಏನು ನಿಮ್ಮ ಜೊತೆ ನಿಲ್ಲಬೇಕಾದಂತ ಪಾರ್ಟಿ ಪಕ್ಷದ ನಾಯಕ
ನೋಡ್ರಿ, ಇಡೀ ರಾಜ್ಯಕ್ಕೆ ಗುರ್ತೈತೆ, ಅದ್ರ ಬಗ್ಗೆ ವಾಪಸ್ ಮಾತಾಡಿದ್ರೂ ಅರ್ಥ ಇಲ್ಲ.
ನಿಮ್ಮ ಪಕ್ಷದ ನಾಯಕರು ಯಾಕೋ ತಮ್ಮ ಬೆನ್ನಿಗೆ ಕಟ್ಟಿ ನಿಂತಿದ್ದಾರೆ.
ಇಲ್ಲ, ಎಲ್ಲ ನಮ್ಮ ಪಕ್ಷದ ನಾಯಕರಷ್ಟು ನನ್ನ ಜೊತೆ ಅದಾರೆ. ಪಕ್ಷದ ಬಗ್ಗೆ ಎಲ್ಲ ನಮ್ಮ ಸಿ ಎಮ್ ಅವರಾಗಲಿ, ಡಿ ಸಿ ಎಮ್ ಅವರಾಗಲಿ, ಎಲ್ಲರೂ ನಮ್ಮ ಪಕ್ಷದ ಶಾಸಕರಾಗಲಿ ಸಾಕಷ್ಟು ನನ್ನ ಜೊತೆ ಅದಾರೆ ಎಲ್ಲರೂ. ನನ್ನ ಕ್ಷೇತ್ರದ ಜನ ಸಹಿತ ಸಂಪೂರ್ಣವಾಗಿ ನನಗೆ ನನ್ನ ಜೊತೆ ಅದಾರೆ ಎಲ್ಲರೂ. ಯಾವುದು ಇನ್ನು ಕೆಲವು ದಿನದಾಗ ಮುಗಿಬೋದು ಕೇಸು, ಮುಗಿದ ನಂತರ ನೋಡೋಣ.
Vinay kulkarni ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಪದೇ ಪದೇ?
ಯಾರು ಭಾಳ ಸ್ಟ್ರಾಂಗ್ ಇರ್ತಾರೆ ಅವ್ರಿಗೆ ಟಾರ್ಗೆಟ್ ಇದ್ದಿದ್ದೆ. ಯಾರು ಭಾಳ ಸ್ಟ್ರಾಂಗ್ ಇರ್ತಾರೆ ನಮ್ಗೆ ಜಾಸ್ತಿ ಎನಿಮಿಗಳು ಇದ್ದೇ ಇರ್ತಾರೆ. ಯಾರು ಸ್ಟ್ರಾಂಗ್ ಮೀಡಿಯಮ್ ಸ್ಟ್ರಾಂಗ್ ಇರ್ತಾರೆ ಅವ್ರಿಗೆ ಕಮ್ಮಿ ವೈರಿಗಳು ಇರ್ತಾರೆ. ಅವ್ರೇನೂ ಇಲ್ಲ ಅಲ್ಲ ಅಂದಾಗ ಅವ್ರ ವೈರಿಗಳು ಇರೋಂಗಿಲ್ಲ. ಸಹಜವಾಗಿ ನಾವು ಧೈರ್ಯದಿಂದ ಕೆಲಸ ಮಾಡುವಂಥ ಟೈಮಲ್ಲಿ ಇವೆಲ್ಲ ವ್ಯವಸ್ಥೆಯಲ್ಲಿ ಸಹಜವಾಗಿ ಬರುವ ಇವೆಲ್ಲ ನಾವು ನಮ್ಮ ಕೆಲಸ ಮಾಡ್ತಿರೋದಷ್ಟೇ.
ನ್ಯಾಯಾಲಯದ ಮುಂದೆ ಯಾವತ್ತು ಹಾಜರಾಗ್ತಾರೆ ನ್ಯಾಯಾಲಯದ ಮುಂದೆ?
ನಾ ಫ್ರೈಡೇ ಹಾಜರಾಕೀನಿ.
ಫ್ರೈಡೆ ಫ್ರೈಡೆ
ಹ್ಞೂ
ಅಪೀಲ್ ಮಾಡ್ತಾರೆ ನ್ಯಾಯಾಲಯದ ಮುಂದೆ?
ಅಲ್ಲ, ಈಗ ಅಪೀಲ್ ಮಾಡ್ಕೊಳಕ್ಕೆ ಬರೋಂಗಿಲ್ಲ, ನಮ್ಮ ವಿಟ್ನೆಸ್ ಮುಗಿಲಿ ನೋಡೋಣ. ವಿಟ್ನೆಸ್ ಮುಗಿದ ನಂತರ ಅಪ್ಲೈ ಮಾಡ್ಕೊತೀನಿ.
ಕೇಸ ಗೆದ್ದು ಬರ್ತೀರಿ, ಕ್ಲೀನ್ ಚಿಟ್ ಆಗಿ ಬರ್ತೀರಿ ಅಂತ ಇನ್ನೂ ವಿಶ್ವಾಸ.
ಆ ದೇವ್ರ ಮ್ಯಾಗ ಭರೋಸೆ ಇಟ್ಟೀನಿ. ಅನ್ಯಾಯ ನಾ ಮಾಡಿದರೆ ಅನ್ಯಾಯ ಆಗಿರಲಿಲ್ಲ, ಅದು ಏನಿಲ್ಲ ಅಂತ ನನ್ನ ಮ್ಯಾ ನನಗೆ ದೇವ್ರ ಮ್ಯಾಗ ಭರವಸೆ ಇಟ್ಟೀನಿ. ದೇವ್ರು ನನಗೆ ಬ ನನಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತ.
ಈಗ ಧಾರವಾಡದಲ್ಲಿ ಒಂದು ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಿದವರು ನೀವು. ಸೊ ಈಗ ನಿಮ್ಮ ಧ್ವನಿಯನ್ನ ಅಡಗಿಸುವಂಥದ್ದು ವ್ಯವಸ್ಥಿತವಾಗಿ ನಡೀತಾ ಇದೆ. ಸೊ ಇನ್ಯಾರು ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇದ್ದಾವೆ.
ಯಾರು ಉತ್ತರಾಧಿಕಾರಿ?
ನೀವು ರಿಸರ್ಚ್ ಮಾಡಿ.
ಮೇಡಮ್ ಅವ್ರು ಮುಂದುವರಿಸ್ತಾರೋ, ಮಗಳು ಇರ್ತಾರೋ?
ನಿಮ್ಮ ನಿಮ್ಮ ಅನುಪಸ್ಥಿತಿಯಲ್ಲಿ ಉತ್ತರಾಧಿಕಾರಿ ಯಾರು?
ಹ್ಞೂ
ನಿಮ್ಮ ಅನುಪಸ್ಥಿತಿಯಲ್ಲಿ ಉತ್ತರಾಧಿಕಾರಿ ಯಾರು ಅಂತ?
ಎಲ್ಲ ನನ್ನ ಮಿಸ್ಸಸ್ ಇರ್ತಾಳೆ, ನನ್ನ ಮಗಳು ಇರ್ತಾಳೆ, ಇಬ್ಬರು ಮಾಡ್ತಿರ್ತಾರೆ. ಯಾವ ಯಾವುದೋ ಜನರ ಕೆಲಸ ಬಂದರೂ ಕೂಡ ಇಬ್ಬರು ಸ್ಪಂದಿಸ್ತಿರ್ತಾರೆ. ಯಾವತ್ತೂ ನಾವು ಜನರನ್ನ ನನ್ನ ಮನೆ ಬಾಗಿಲವರೆಗೂ ಅವ್ರಿಗೆ ನ್ಯಾಯ ಒದಗಿಸ್ಕೊಡುವಂಥ ಟೈಮಲ್ಲಿ ಇವತ್ತು ನಾವು ಅದನ್ನ ಒದಗಿಸುವಂಥ ಕೆಲಸ ಮಾಡತ್ತೀವಿ. ಯಾಕಂದ್ರೆ ನಮ್ಮ ಪಕ್ಷದ ಇಬ್ಬರು ಮುಖಂಡರುಗಳದಾರ, ಇಬ್ಬರು ಪಕ್ಷದ ಅಧ್ಯಕ್ಷರು, ಅವ್ರು ಕೂಡ ಸಂಪೂರ್ಣವಾಗಿ ಜನರ ಕೆಲಸ ಮಾಡ್ತಿರ್ತಾರೆ. ಅವ್ರು ಕೂಡ ನಾ
Vinay kulkarni ಅವರು ಧಾರವಾಡ ಬಿಡಿಸಿದ್ರೆ ಮುಗಿದೋತು, ಮತ್ತೆ ನಾವು ಅಧಿಕಾರದಲ್ಲಿ ಮುಂದುವರಿಬೋದು ಬಹಳಷ್ಟು ದಿನಗಳು ಅನ್ನುವಂಥದ್ದು ಕೆಲವೊಂದಿಷ್ಟು ರಾಜಕಾರಣಿಗಳ ಲೆಕ್ಕಾಚಾರ ಕೂಡ ಇದೆ ಅಂತ ಅನ್ಸುತ್ತೆ ಸರ್ ಇದರಲ್ಲಿ.
ಇರ್ಬೋದು, ಏನು ಮಾಡೋಕ್ಕಾಗತ್ತೆ, ನಮ್ಮ ಹೋರಾಟ ನಾವು ಮಾಡೋದಷ್ಟೇ. ಈಗ ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ಬೇಕು, ನಾವು ಹೋರಾಟ ಮಾಡೋದು.
ಯಾಕಂದ್ರೆ ಬಹಳ ಗಟ್ಟಿಯಾಗಿ ಧ್ವನಿ ಎತ್ತವ್ರೆ ನೀವು ಆ ಭಾಗದಾಗ.
ನಾ ಹೇಳಿದ್ನಲ್ಲ, ಯಾರು ಭಾಳ ಪವರ್ಫುಲ್ ಇರ್ತಾರೆ ನಮಗೆ ಎನ್ಮೀಸು ಭಾಳ ಇರ್ತಾರೆ ಅನ್ನುವಂಥದ್ದು ಸಹಜ. ಅದು ರಾಜಕೀಯ ವ್ಯವಸ್ಥೆಯಲ್ಲಿ ಇದು ಸಹಜ. ಬಟ್ ನಮ್ಮ ಹೋರಾಟ ನಾವು ಮಾಡ್ತೀವಿ.
ಏನ್ ಹೇಳ್ತೀರಿ ಸರ್ ಕ್ಷೇತ್ರದ ಜನರಿಗೆ?
ಕ್ಷೇತ್ರ ಜನರು ಯಾರೂ ಆತಂಕ ಪಡುವಂಥ ಯಾವುದೂ ಅಗತ್ಯತೆ ಇಲ್ಲ. ಯಾಕಂದ್ರೆ ಆ ಕ್ಷೇತ್ರದ ಕೆಲಸ ಆಗಲಿ ಯಾವುದೂ ಕುಂಠಿತಗೊಳ್ಳದಂಗೆ ನಾನು ನೋಡ್ತೀನಿ. ಯಾವುದೋ ಅನುದಾನ ಆಗಲಿ ನಮ್ಮ ಸರ್ಕಾರ ಐತಿ, ಸಾಕಷ್ಟು ಅನುದಾನ ಕೊಡುವಂಥದ್ದಾಗಲಿ, ಜನರಿಗೆ ಏನು ಅವಶ್ಯಕತೆ ಇದ್ದಂಥ ಮೂಲಭೂತ ಸೌಕರ್ಯಗಳಾಗಲಿ, ಅವ್ರ ವೈಯಕ್ತಿಕ ಕೆಲಸಗಳಾಗಲಿ, ಯಾವಕ್ಕೂ ತೊಂದರೆ ಆಗದಂಗೆ ನಾ ಅದನ್ನು ಮೇಂಟೈನ್ ಮಾಡ್ತೀನಿ.
ಸಮಾವೇಶ ಏನೋ ಕಾರ್ಯಕರ್ತರ ನಾಳೆ ಸಮಾವೇಶ ಮಾಡ್ತೀವಿ.
ನಾಳೆ ಕಾರ್ಯಕರ್ತ ಕಿತ್ತೂರಲ್ಲಿ ಏನೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಕಾರ್ಯಕರ್ತರ ಸಭೆ
ಕಾ ಸಮಾವೇಶ ಇಲ್ಲ, ಕಾ ಎಲ್ಲ ನಮ್ಮ ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರುಗಳಾಗಲಿ, ನಮ್ಮ ಪ ಕ್ಷೇತ್ರದ ಜನರನ್ನಾಗಲಿ ನಾಳೆ ಭೇಟಿಯಾಗ್ತೀನಿ. ಭೇಟಿಯಾಗಿ ನಾಳೆ ಹೋಗ್ತೀನಿ ಸಾಯಂಕಾಲ ಬೆಂಗಳೂರು.
ಬೆಂಗಳೂರು.
ಸರ್, ಈಗ ಸರ್ ಸಂಪುಟದ ಚರ್ಚೆ ನಡೀತಾ ಇದೆ ಸರ್. ಸಾಕಷ್ಟು ಜನರನ್ನ ಕೈ ಬಿಟ್ಟು
ಏನು ಪಕ್ಷ ಏನು ತೀರ್ಮಾನ ತಗೋತ ನೋಡೋಣ ಅವಾಗ.
ಅಲ್ಲ, ನಿಮ್ಮ ಹೆಸರು ಮುನ್ನೆಲೆಗೆ ಬಂದ್ಬಿಟ್ಟಿತ್ತು ಅದರಲ್ಲಿ.
ಹ್ಞೂ
ಈ ಸಾರಿ Vinay kulkarni ಅವರು ಮತ್ತೊಮ್ಮೆ ಮಿನಿಸ್ಟರ್ ಆಗ್ತಾರೆ ಅನ್ನೋದು ಬಹಳಷ್ಟು ಹೋಪ್ ಇತ್ತು. ಅದ್ರ ನಡುವೆ ಇದೊಂದು,
ಎಸ್, ಯಾಕೆ ನಾನು ಇಪ್ಪತ್ತೆರಡು ವರ್ಷದಿಂದ ಎಮ್ ಎಲ್ ಎ ಆಗೀನಿ, ಬಟ್ ನನಗೂ ಆ ಸೀನಿಯರಿಟಿ ಐತಿ.
ಸಂಪುಟ
ಲಾಸ್ಟ್ ಟೈಮ್ ಕೂಡ ನಾನು ಮಂತ್ರಿ ಆಗಿದ್ದೆ. ನೋಡೋಣ ಇವಾಗ ಏನಾಗುತ್ತೆ, ಕೋರ್ಟಿನ ವಿಚಾರ ಏನಾಗುತ್ತೆ ನೋಡ್ಕೊಂಡು ನಾ ಅದಕ್ಕೆ ಇದು ಕೊಡ್ತೇನೆ.
ಅಲ್ಲಿ ಈಗಿರೋ ಸಂಪುಟ ಪುನರ್ರಚನೆ ಆಗ್ಬೇಕಂತ ಸರ್, ಬೇಡ ಅಂತ?
ಆಗ್ಬೋದು, ಯಾಕೆ ನಾನು ಇದ್ರೆ ಆಗ್ಬೇಕಂತೇನಿಲ್ಲ. ಪಕ್ಷ ಏನು ತೀರ್ಮಾನ ತಗೋತ್ತೆ ಅದಕ್ಕೆಲ್ಲ ನಾವು ಬದ್ಧವಾಗಿರ್ತೀವಿ.
ಯಾಕಂದ್ರೆ ಇನ್ನೂ ಸಾಕಷ್ಟು ಜನ ಈಗ ನಿಮ್ಮಂಗೆ ಬಹಳಷ್ಟು ಜನನು ಸೀನಿಯರ್ ಇದ್ದವ್ರು ಇದ್ದಾರೆ, ಅವ್ರಿಗೂ ಅವಕಾಶಗಳು ಬೇಕನ್ನುವಂಥದ್ದು.
ಸರ್. ಎಲ್ಲರೂ ಕೇಳೋರಲ್ಲ ಸಹಜ, ಎಲ್ಲರಿಗೂ ಆಕಾಂಕ್ಷೆ ಆಕಾಂಕ್ಷೆಗಳು ಇರೋರು, ಬಟ್ ಯಾರಿಗೆ ಕೇಳಬೇಡ ಅಂತ ಅನ್ನೋಕ್ಕೂ ಆಗಂಗಿಲ್ಲ. ಪಕ್ಷ ಏನು ಡಿಸಿಷನ್ ತೊಗೊಂತದೆ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ಬೇಕಾಗುತ್ತೆ.
ಇವತ್ತು ಸಿ ಎಂ ಮತ್ತು ಡಿ ಸಿ ಎಂ ಅವರು ಕೂಡ ಡೆಲ್ಲಿಗೆ ಹೋಗಿದ್ದಾರೆ ಸರ್. ಸೊ ಅಲ್ಲಿ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಕೂಡ ಆಗುವಂತ ಸಾಧ್ಯತೆ ಇದೆ.
ಸಂಪುಟ ಪುನರ್ರಚನೆ ಸಲುವಾಗಿ ಏನು ಕರೆದಿಲ್ಲ ಅವ್ರನ್ನ, ಬೇರೆ ಬೇರೆ ವಿಚಾರಗಳು, ರಾಜ್ಯದಾಗ ಹಲವಾರು ವಿಚಾರಗಳ ಬಗ್ಗೆ ಕರೆದಾರೆ.
ಎಲ್ಲೋ ಒಂದು ಕಡೆ ಸರ್ಕಾರ ಈ ಆರ್ ಸಿ ಬಿ ವಿಚಾರ ಬಂದಾಗ ಸರ್ ಟಾರ್ಗೆಟ್ ಮಾಡ್ತಾ ಇಲ್ವಾ ಅಂತ ಸರ್?
ಯಾರನ್ನ?
ಆರ್ ಸಿ ಬಿ ಈಗ ಮೊನ್ನೆ ಕಾಲ್ತುಳಿತ ಪ್ರಕರಣಗಳಾಯ್ತಲ್ಲ ಸರ್, ಕಾಲ್ತುಳಿತ ಐತಲ್ಲ ಸರ್, ಆ ಪ್ರಕರಣದಲ್ಲಿ ಒಂದಿಷ್ಟು ಜನರನ್ನೆಲ್ಲ ಅರೆಸ್ಟ್ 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 ಮಾಡಿ.
ನೋಡಿರಿ, ಅದು ಆ್ಯಕ್ಚುಲಿ ಸೇಫ್ಟಿ ಮೆಜರ್ ವಹಿಸ್ಬೇಕಿತ್ತು. ಭಾಳ ಆತ ಆತರದಲ್ಲಿ ಆ ಕಾರ್ಯಕ್ರಮ ನಿಯೋಜಿಸಿದರು. ಬಟ್ ಏನಾಗಿದೆ ಪರಿಸ್ಥಿತಿ, ಅವತ್ತು ಯಾರೂ ಎಕ್ಸ್ಪೆಕ್ಟ್ ಮಾಡಲಾರ್ದಷ್ಟು ಜನ ಅವತ್ತು ಅಲ್ಲಿ ಕೂಡಿದ್ದು, ಯಾರೂ ಎಕ್ಸ್ಪೆಕ್ಟೇ ಮಾಡಿಲ್ಲ ಆ ಲೆವೆಲ್ ಜನ ಕೂಡ್ತಾರಂತೇಳಿ. ಇವರು ವಿಚಾರ ಮಾಡಿದ್ದಕ್ಕಿಂತ ಒಂದು ಹತ್ತು ಹದಿನೈದು ಅಲ್ಲ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಕೂಡೈತಿ. ಅಷ್ಟು ಲಕ್ಷಾಂತರ ಮಂದಿ ಕೂಡಿದಾಗ ಅದರ ಕೆಪಾಸಿಟಿ ಇರೋದು ಅರೌಂಡ್ ಮೂವತ್ತೈದು ಸಾವಿರ. ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಕೂಡಿದಂಥ ಟೈಮಲ್ಲಿ ನಾವತ್ತಾಗಿದ್ದಂತೂ ತಪ್ಪೇ, ಅದ್ರಾಗ ಏನು ಪ್ರಶ್ನೆನೇ ಇಲ್ಲ. ಬಟ್ ಅದಕ್ಕೆ ಪ್ರಿಕಾಷನ್ ವಹಿಸ್ಬೇಕಿತ್ತು. ಇಂತಿಂತ ಅಥವಾ ಅದ್ರ ಇಷ್ಟು ಜನ ಕೂಡ್ಬೋದು ಅನ್ನುವಂಥದ್ದು ಏನಾರು ಮೊದಲು ಅವ್ರು ಒಂದು ಸ್ವಲ್ಪ ಹಿಂದೆ ತೊಗೋಬೇಕು ಅಂತ. ಬಟ್ ತಪ್ಪಾಗೈತಿ, ಅದರಿಂದ ಏನು ಮಾಡೋಕ್ಕಾಗಂಗಿಲ್ಲ, ಈಗ ನಡೆದು ಹೋಗ್ಬಿಟ್ಟೈತೆ ಘಟನೆ. ಬಟ್ ಅದು ಪರಿಹಾರ ಆಗ್ತದೆ, ಅವ್ರ ಫ್ಯಾಮ್ಲಿಗೆ ಏನು ಇದನ್ನು ಸಾಂತ್ವನ ಹೇಳುವಂಥದ್ದಾಗಲಿ ಆಗ್ಬೇಕು. ಯಾಕಂದ್ರೆ ಇಷ್ಟೆಲ್ಲ ಗದ್ದಲ ಕೂಡಿದಂಥ ಒಂದಿಷ್ಟು ಕೆಲವೊಂದು ನಾವು ವೀಡಿಯೋ ಕ್ಲಿಪ್ಪಿಂಗ್ನಲ್ಲಿ ನೋಡಿದಂಥ ಟೈಮಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನೂ ತೊಗೊಂಬಂದ್ಬಿಟ್ರಲ್ಲಿ.
ಈ ವಿಚಾರಕ್ಕೆ C M
ಅಂಥವೆಲ್ಲ ಇಂಥ ಕ್ರೌಡ್ ಇದ್ದಂಥ ಟೈಮಲ್ಲಿ ಅವರು ಪ್ರಿಕಾಷನ್ಸ್ ತೊಗೋಬೇಕಿತ್ತು ಜನ. ಭಾಳ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಬಂದ್ಬಿಟ್ಟಾರ, ಅದರಿಂದ ತಪ್ಪಾಗೈತೆ ಅಲ್ಲಿ.
C M D C M ರಾಜೀನಾಮೆ ಕೊಡ್ಲಿ ಅಂತ ಹೇಳಿ ಬಿಜೆಪಿ ಅವರು ಆಗ್ರಹ ಮಾಡ್ತಾರೆ.
ಸಹಜ ಅಲ್ಲ, ವಿರೋಧ ಪಕ್ಷದವ್ರು ಅದನ್ನು ಹೇಳೋದು ಸಹಜ. ಮತ್ತೇನು ವಿಷಯ?
Yes yes thank you sir.
Thank you sir.